ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ, ಯಕ್ಷಿಣಿ ಮಂತ್ರ. ಯಕ್ಷಿಣಿ ಲೋಕಮಾತರಹ ಅಂತ ಹೇಳ್ತೀವಿ. ಅಂದರೆ ಇಡೀ ಲೋಕಕ್ಕೆ ಯಕ್ಷಿಣಿ ತಾಯಿಯಾಗಿರ್ತಾಳೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿಯನ್ನು ಕುರಿತು ಆರಾಧನೆ ಪೂಜೆ ಮಾಡಿದಾಗ ಅದರ ಒಂದು ಎನರ್ಜಿ ಯಾವ ಒಂದು ದೇವತೆಗಳಿಗೆ ನಾವು ತೊಗೊಳಕ್ಕೆ ಹೋದರೂ ಕೂಡ ಯಕ್ಷಿಣಿಯಷ್ಟು ಪವರು ತುಂಬ ಕಡಿಮೆ ಸಿಗೋದು. ಹಾಗಾಗಿ ಇದು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಯಕ್ಷಿಣಿ ಮಂತ್ರ. ಅದು ಯಾವ ಯಕ್ಷಿಣಿ ಅಂತ ಹೇಳಿ ನಾನು ಇವಾಗ ನಿಮಗೆ ಅದನ್ನು ಹೇಳ್ಬಿಡ್ತೀನಿ, ಮತ್ತು ಆ ಯಂತ್ರದ ಆ ಒಂದು ಮಂತ್ರದ ಬಗ್ಗೆ ಹೇಳ್ತೀನಿ. ಈ ಮಂತ್ರ ದೀಕ್ಷೆಯನ್ನು ನೀವು ತಗೋಬೇಕಾದ್ರೆ ಇದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ಇವಾಗ ಮಂತ್ರವನ್ನು ನಾನು ಹೇಳ್ತೀನಿ, ಆ ಮಂತ್ರ ದೀಕ್ಷೆ ತಗೊಂಡು ನೀವು ಮಾಡಿದಾಗ ಮಾತ್ರ ನಿಮ್ಗೆ ಅನುಕೂಲ ಆಗುವಂಥದ್ದು. ಹಾಗಾಗಿ ಆ ಮಂತ್ರಕ್ಕೆ ಕೆಲವು ಶಾಪಗಳಿರುತ್ತೆ, ಜೀವ ತುಂಬಿಸೋದಿರುತ್ತೆ, ಇವೆಲ್ಲ ತುಂಬ ಕೆಲಸಗಳಿರುತ್ತೆ, ಬ್ಯಾಕ್ಗ್ರೌಂಡ್ ಕೆಲಸ. ಸುಮ್ಮನೆ ಮಂತ್ರ ಹೇಳಿದ ತಕ್ಷಣ ಯೂಟ್ಯೂಬಲ್ಲಿ ಫ್ರೀಯಾಗಿ ಸಿಗ್ಬಿಡ್ತಲ್ಲ ಅಂದ್ಬಿಟ್ಟು ನೀವು ತೊಗೊಂಡು ಮಂತ್ರ ಜಪವನ್ನು ಮಾಡ್ತಾ ಹೋದಾಗ ಅಲ್ಲಿ ನಿಮಗೆ ಅದು ಸಿದ್ಧಿ ಆಗಲ್ಲ. ಸಿದ್ಧಿ ಆಗಬೇಕು ಅಂದರೆ ಒಂದು ಪುಣ್ಯ ಬರುತ್ತೆ ಹೊತ್ತು ಸಿದ್ಧಿ ಆಗಲ್ಲ. ಸಿದ್ಧಿ ಆಗಬೇಕು ಅಂತ ಹೇಳಿದರೆ ಗುರುಮುಖೇನೇ ತೊಗೋಬೇಕು, ಯಾರ ಹತ್ರ ಆದರೂ ತೊಗೊಳ್ಳಿ, ಗುರುಮುಖೇನ ತೊಗೋಬೇಕಾಗತ್ತೆ. ಸೊ ಹಾಗಾಗಿ ಇದು ಯಾವ ಒಂದು ಮಂತ್ರ, ಏನು ದೇವತೆ ಮಂತ್ರ ಅಂತ ಹೇಳಿದರೆ, ಇದು ನಾನು ಪೂರ್ವದಲ್ಲಿ ಹೇಳ್ದಂಗೆ ವಟ ಯಕ್ಷಿಣಿ ಮಂತ್ರ ಅಂತ. ವಟ ಯಕ್ಷಿಣಿ ಮಂತ್ರ ಅಂತ ಹೇಳಿದ್ರೆ ವಟವೃಕ್ಷ ಅಂತ ಹೇಳಿದರೆ ದೊಡ್ಡ ಒಂದು ಆಲದ ಮರ, ಅರಳಿ ಮರ. ಆ ಮರದಲ್ಲಿ ವಾಸ ಮಾಡುವಂತಹ, ಬುಡದಲ್ಲಿ ವಾಸ ಮಾಡುವಂತಹ ಒಂದು ಯಕ್ಷಿಣಿ ದೇವಿ ಇದ್ದಾಳೆ. ಅದನ್ನು ವಟ ಯಕ್ಷಿಣಿ ಅಂತ ಹೇಳಿ ನಾವು ಕರೀತೀವಿ, ವಟವೃಕ್ಷ ಯಕ್ಷಿಣಿ ಅಂತ. ಆ ವಟವೃಕ್ಷ ಯಕ್ಷಿಣಿಯ ಒಂದು ಜಪ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನಿಮಗೆ ರಾತ್ರಿ ಕನಸಲ್ಲಿ ಸ್ವರ್ಣಾಭರಣಗಳನ್ನ ತೋರಿಸ್ತಾಳೆ, ನಿಮ್ಮ ಸಕಲ ಕಾರ್ಯವನ್ನು ಅನುಕೂಲ ಮಾಡಿಕೊಡ್ತಾಳೆ, ಶತ್ರುಗಳು ಯಾರು ಅಂತ ತೋರಿಸ್ಕೊಡ್ತಾಳೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ವಟವೃಕ್ಷ ಯಕ್ಷಿಣಿಯಲ್ಲಿದೆ. ಆ ವಟವೃಕ್ಷ ಯಕ್ಷಿಣಿಯ ಒಂದು ಮಂತ್ರ ಇದೆಯಲ್ಲ, ಅದು ಬಹಳ ಒಂದು ಅನುಕೂಲವಾಗಿ ನಿಮಗೆ ಜೀವನದಲ್ಲಿ ಅನುಕೂಲವನ್ನು ಮಾಡಿಕೊಡುತ್ತೆ. ಆ ವೃಕ್ಷ ಅಂತಕ್ಕಂಥದ್ದು ಬಹಳ ಒಂದು ಪುರಾತನವಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟು. ಆ ವಟವೃಕ್ಷದ ಕೆಳಗೆ ಕೂತ್ಕೊಂಡು ವಟವೃಕ್ಷ ಯಕ್ಷಿಣಿಯ ಒಂದು ಜಪವನ್ನು ಮಾಡೋದಿದೆಯಲ್ಲ, ಆ ಜಪ ಮಾಡೋದು ದಿನಗಳು ತುಂಬ ಕಡಿಮೆ, ಮಂತ್ರ ಕಡಿಮೆ, ಆದರೆ ಅದರ ಪರಿಣಾಮ ನಿಮ್ಮ ಲೈಫ್ ಟೈಮ್ ಪೂರ್ತಿ ಇರುತ್ತೆ. ನಿಮಗಷ್ಟೇ ಅಲ್ಲದೆ ನಿಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಎಲ್ಲದಕ್ಕೂ ಕಾಪಾಡುತ್ತೆ. ಹೆಣ್ಣು ಗಂಡು ಅನ್ನೋ ಭೇದ ಇಲ್ಲದೇ ಈ ಒಂದು ಯಕ್ಷಿಣಿ ನಿಮಗೆ ಒಲಿತಾಳ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಮಾಡಿಕೊಂಡು ನೀವು ಈ ಒಂದು ಮಂತ್ರ ದೀಕ್ಷೆಯನ್ನು ತಗೊಂಡು ಪ್ರಾರಂಭ ಮಾಡ್ಬೋದು. ಈ ಮಂತ್ರವನ್ನು ನೀವು ಹೇಳಬೇಕಾದ್ರೆ ಕ್ರಮಗಳಿದೆ. ಸುಮ್ಮನೆ ನಾವೇನೋ ಬಂದ್ಬಿಡ್ತು ನಾವು ಹೇಳ್ಬಿಡ್ತೀವಿ ಆ ಥರ ಹೇಳೋಕ್ಕಾಗಲ್ಲ. ಇದು ಯಾವುದಾದ್ರೂ ಒಂದು ಅರಳಿ ಮರ ಅಥವಾ ದೊಡ್ಡ ಮರದ ಕೆಳಗಡೆ ಕೂತ್ಕೋಬೇಕು. ಕೂತ್ಕೊಂಡು ಸೂರ್ಯನನ್ನು ಪ್ರಾರ್ಥನೆ, ಗಣಪತಿಯನ್ನು ಪ್ರಾರ್ಥನೆ, ಮನೆ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಆ ಒಂದು ಜಪವನ್ನು ಪ್ರಾರಂಭ ಮಾಡಬೇಕು. ಜಪವನ್ನು ಪ್ರಾರಂಭ ಮಾಡಬೇಕು ಅಂದರೆ ಇದನ್ನು ಸಾಂಧ್ಯಾಕಾಲದಲ್ಲಿ ಮಾಡ್ಬೋದು, ರಾತ್ರಿ ಟೈಮಲ್ಲಿ ಮಾಡ್ಬೋದು, ಅಥವಾ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಮಾಡ್ಬೋದು. ನಿಮ್ಗೆ ಯಾರು ಡಿಸ್ಟರ್ಬ್ ಮಾಡಲ್ಲ, ಆರಾಮಾಗಿ ಕೂತ್ಕೊಂಡು ಈ ಒಂದು ವಟವೃಕ್ಷ ಯಕ್ಷಿಣಿಯ ಜಪವನ್ನು ಮಾಡ್ಬೋದು. ವಟವೃಕ್ಷ ಯಕ್ಷಿಣಿಯ ಜಪವನ್ನು ಮಾಡಬೇಕಾದ್ರೆ ನಿಮ್ಮ ಕೈಯಲ್ಲಿ ಗಂಧದ ಮಾಲೆ, ಗಂಧದ ಮಣಿ ಇರ್ತಕ್ಕಂಥ ಒಂದು ಹಾರ ಬರುತ್ತೆ, ಮಾಲೆ ಬರುತ್ತೆ, ಆ ಮಾಲೆ ಇರಬೇಕು. ಇಲ್ಲಾಂದರೆ ನಾವು ಕೊಡುವಂತಹ ಸಿದ್ಧಿ ಪೂರ್ವಕ ಕೊಡುವಂಥ ಕಮಲಾಕ್ಷಿ ಬೀಜದ ಮಾಲೆ, ಈ ಎರಡರಲ್ಲಿ ಯಾವುದಾದ್ರು ಒಂದು ಮಾಲೆಯನ್ನು ಇಟ್ಕೊಂಡು ಒಂದು ಚಂಬಲ್ಲಿ ಅಥವಾ ಒಂದು ಕಮಂಡಲದಲ್ಲಿ ನೀರನ್ನು ಇಟ್ಕೊಂಡು ನೀವು ಈ ಒಂದು ಮಂತ್ರ ಜಪವನ್ನು ಪ್ರಾರಂಭ ಮಾಡಬೇಕು. ಪ್ರಾರಂಭ ಮಾಡಿ 108 ದಿನಗಳ ಕಾಲ 108 ಸಲ ವಟವೃಕ್ಷ ಯಕ್ಷಿಣಿಯ ಒಂದು ಮಂತ್ರವನ್ನು ಹೇಳುವಂಥದ್ದು. ವಟವೃಕ್ಷ ಯಕ್ಷಿಣಿಯ ಮಂತ್ರ ಈ ರೀತಿಯಲ್ಲಿದೆ: ಓಂ ವಾಂ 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 ಐಂ ಹ್ರೀಂ ಶ್ರೀಂ ಕ್ಲೀಂ ವಂ ವಟವೃಕ್ಷ ಯಕ್ಷಿಣಿಯೇ ಮಮ ಸರ್ವಕಾರ್ಯ ವಿಜಯಂ ಕುರು ಕುರು ಓಂ ಫಟ್ ಸ್ವಾಹ. ಇದು ವಟವೃಕ್ಷ ಯಕ್ಷಿಣಿಯ ಮಂತ್ರವನ್ನು 108 ಸಲ 108 ದಿನ ಮಾಡುವಂಥದ್ದು. ಇದರ ಸಂಪೂರ್ಣ ಮಾಹಿತಿ ನಮ್ಮಲ್ಲಿ ಸಿಗುತ್ತೆ. ಮತ್ತು ಇದ್ರ ಜೊತೆಗೆ ನಿಮಗೆ ಒಂದಷ್ಟು ದೀಕ್ಷೆ, ಮತ್ತು ಅದಕ್ಕೆ ಮಣಿಯ ಒಂದು ಸರ, ದೀಕ್ಷಾಮಣಿಯ ಸರ, ಅದಕ್ಕೆ ಬೇಕಾಗಿರ್ತಕ್ಕಂಥ ಯಂತ್ರ, ಇದೆಲ್ಲವೂ ಕೂಡ ನಿಮಗೆ ಕೊಡ್ತೀವಿ. ಇದನ್ನು ತಗೊಂಡು ನೀವೇನಾದ್ರು ಒಂದು ಸಲ ಸಿದ್ಧಿ ಮಾಡ್ಕೊಂಬಿಟ್ರೆ ಜೀವನದಲ್ಲಿ ನಿಮಗೆ ಆರೋಗ್ಯ, ಐಶ್ವರ್ಯ, ಅನುಕೂಲ, ಅಭಿವೃದ್ಧಿ, ನಿಮ್ಮ ಸಾಲ ತೀರೋದು, ಯಾರಾದರೂ ದುಡ್ಡು ತೊಗೊಂಡು ಮೋಸ ಮಾಡಿದರೆ ಅದು ವಾಪಸ್ ಕೊಡುವಂಥದ್ದು ಎಲ್ಲವೂ ಕೂಡ ಇದರಲ್ಲಿದೆ. ಮಹಾಮಾಯೆ, ಮಹಾ ಅದ್ಭುತ. ಈ ಒಂದು ಮಂತ್ರ ಬೇಕಾದರೆ ನಮ್ಮನ್ನು ಸಂಪರ್ಕ ಮಾಡಿ, ನಿಮಗೆ ಇದನ್ನು ಕೊಡ್ತೀವಿ. ನಮಸ್ಕಾರ.